ಎಸ್ಪೆಷಲಿ ಈಗ ಒಂದು ಟೈಟಲ್ ಬಂದಾಗ ನನ್ಗೆ ನಿಜವೂ ಬಾಯ್ ಜನ ಪ್ರೇಮ್ ಪ್ರೇಮ್ ಒಂದು ನಾಚು ಮಾಡ್ಕೊಡ ಬಂದ್ ಯಾಕೆ ಕರೀತವ್ರೆ ನಾನು ಇವ್ರಿಗಿಂತ ಜೂನಿಯರ್ ಅಲ್ವಾ ಅಂತ ಇಪ್ಪತ್ತೆರಡು ವರ್ಷ ತುಂಬಿದ್ದೆ ಸಿನಿಮಾ ಇಂಡಸ್ಟ್ರಿಗ್ ಬಂದು ಇವ್ರು ಬಂದಾಗ ನಾನು ಚಟ್ ಹಾಕಿ ನೋಡುತ್ತೆ ಆಮೇಲೆ ಟೈಟಲ್ ನೋಡಿದಾಗ ಓಕೆ ಅನಿಸ್ತದೆ ಅಪ್ಪನ ಬಗ್ಗೆ ನಾನು ಮಾತಾಡೋದಕ್ಕಿಂತ ಆಕ್ಚುಲಿ ಇಲ್ಲಿರೋ ಪ್ರತಿಯೊಬ್ಬರಿಗೂ ಅವ್ರ ಜೊತೆ ಒಂದು ಮೆಮರಿ ಒಂದ್ ನೆನಪಿದ್ದೇ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ ಸಾವಿರ ಈಗ ಒಂದು ಚೆನ್ನಾಗಿ ಕೇಳಿದ್ರು ಎಲ್ಲರನ್ನೂ ಬೈತಾನೆ ಮಾತು ಶುರು ಮಾಡ್ತಿದ್ರು ಅಂತ ನನಗೂ ಭೇದ ಭಾವ ಮಾಡಿಲ್ಲ ನನಗೂ ಬೈತೇ ಮಾಡೋರು ಯಾವಾಗ ಮೈಕಲ್ಲಿ ಹೇಳಕ್ಕಾಗಲ್ಲಮ್ಮ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಬಟ್ ಈ ಅದಕ್ಕೆ ಒಂದು ಈ ಹಾಡು ಮತ್ತೆ ಎಲ್ಲ ನೋಡ್ದ ನನಗೇನ್ ಆಸ್ ಅಂದ್ರೆ ಯುವಕನಾಗಿ ಒಂದು ಹೇಳ್ತೀನಿ ತಂದೆ ಇರೋವರೆಗೂ ಅವರ ವ್ಯಾಲ್ಯೂ ಯಾವ ಯುವಕರಿಗೂ ಗೊತ್ತಾಗಲ್ಲ ಕಣ್ಕೊಂಡ ಮೇಲೆ ಅವ್ರ ವ್ಯಾಲ್ಯೂ ಏನೋ ಅವ್ರ ತೂಕ ಏನೋ ಅವ್ರ ಬೆಲೆ ಏನು ಅಂತ ನಮ್ಗೆ ಗೊತ್ತಾಗತ್ತೆ ನನಗೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ನಮ್ಮ ತಂದೆನ ಬಿಟ್ಟೋದಾಗತ್ತೆ ಅದಾದ ನಂತರ ಜೀವನ ಏನು ಅದಕ್ಕೆ ಮುಂಚೆ ಜೀವನ ಏನು ಅದ್ರ ಕಷ್ಟ ಏನು ಅಂತ ನಾನು ಚೆನ್ನಾಗಿ ನೋಡಿದ್ದೀನಿ ಅದನ್ನ ನೋಡೋಕ್ಕೆ ಮುಂಚೆನೆ ನಿಮಗೆ ಅವಕಾಶ ಇದ್ದರೆ ನಿಮ್ಮ ತಂದೆ ನಿಮ್ಮ ಜೊತೆಯಲ್ಲಿದ್ದರೆ ಅವ್ರ ಪ್ರೀತಿಗೆ ಅವ್ರ ಕಷ್ಟಕ್ಕೆ ಒಂದು ಬೆಲೆ ಕೊಟ್ಟು ಪ್ರತಿಯೊಬ್ಬರು ನಿಮ್ಮ ತಂದೆ ತಂದಿದ್ದ ಸಿಕ್ಕಾಗ ಒಂದು ಅಪ್ರಿಸಿಯೇಷನ್ ಕೊಡಿ ಅಷ್ಟೇ ಅದಕ್ಕಿಂತ ಜಾಸ್ತಿ ಏನು ಕೇಳಲ್ಲ ಅಂತ ಐ ಲುಕ್ ಟು ಪ್ರೇಮ್ ಅವ್ರ ನೋಡ್ಬಿಟ್ಟು ಹೇಳ್ತೀನಿ ಯಾಕಂದ್ರೆ ಈ ಊರು ಹೀರೋ ಆದ್ರೂ ಸಹ ನಮ್ಮ ಇಂಡಸ್ಟ್ರಿಗೆ ಒಂದು ಹೀರೋಯಿನ್ ತಂದಿದ್ದಾರೆ ಮನೆಯಿಂದ ವೆರಿ ಲಕ್ಕಿ ಹೀರೋಯಿನ್ ಬಿಕಾಸ್ ಶಿ ಹ್ಯಾಸ್ ಯು ಅಂಡ್ ಶಿ ವಿಲ್ ಆಲ್ವೇಸ್ ಹ್ಯಾವ್ ಯುವರ್ ಬ್ಲೆಸಿಂಗ್ ಸರ್ ಸಿನಿಮಾ ಬಗ್ಗೆ ನನಗೆ ಆಕ್ಚುಲಿ ಈ ಹಾಡುಗಳು ಬೇಕಾದ್ರೆ ನಾನು ಕವಿರಾಜ್ ಸರ್ಗೆ ಆಕ್ಚುಲಿ ಸ್ಪೆಷಲ್ ಮೆನ್ಷನ್ ಮಾಡಲೇಬೇಕಾಗಿದೆ ಯಾಕಂದ್ರೆ ನನ್ನ ಮೊದಲನೇ ಸಿನಿಮಾಗೂ ಅವರೇ ಇವತ್ತಿಗೂ ಆ ಹಾಡುಗಳು ಎಷ್ಟೋ ಜನ ಕೇಳ್ತಾರೆ ನನಗೆ ಹೇಳ್ತಾರೆ ಹಾಡು ತುಂಬಾ ಚೆನ್ನಾಗಿತ್ತು ಸರ್ ನಾನು ಬರದು ಇಲ್ಲ ಮಾಡೋ ಇಲ್ಲ ಎಲ್ಲ ಪಾಪ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕಾಗತ್ತೆ ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ನನಗೂ ಒಂದು ನನ್ನ ಕರಿಯಲ್ಲಿ ಒಂದು ಒಳ್ಳೆ ಮ್ಯೂಸಿಕಲ್ ಹಿಟ್ಕೊಂಡಿದ್ದೀರಾ ಸರ್ ಥ್ಯಾಂಕ್ ಯು ಅಂಡ್ ಐ ಅಪ್ಪ ಎಲ್ಲ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಆ ನಾನೇ ಅವ್ರದ್ದು ಪ್ರತಿಯೊಂದು ಪ್ಲಸ್ ಅವ್ರ ಬ್ಯಾನರ್ ಬೇರೆ ಅಂಡ್ ಅವ್ರು ಬೇರೆ ತರ ನಾವು ಅವ್ರನ್ನ ಚಿಕ್ಕ ವಯಸ್ಸಲ್ಲಿ ನೋಡ್ ನೋಡಿದ ರೀತಿನೇ ಬೇರೆ ಈಗ ಅವ್ರು ಮಾಡ್ತಾ ಇರೋ ಪಾತ್ರಗಳೇ ಬೇರೆ ಸರ್ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸೊಸೈಟಿಗೆ ಏನು ಕೊಡಬೇಕು ಅಂತಿದೀರ ನಿಮ್ಮ ಎಫರ್ಟ್ಸ್ ಸಕ್ಸಸ್ ಆಗಲಿ ಅಂತ ಕೇಳಕ್ಕೆ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸಂಜೆ ಸಂಜಯ್ ಜೀವಿತ ಆಲ್ ದ ವೆರಿ ವೆರಿ ಬೆಸ್ಟ್ ಯು ಬೋತ್ ಅಂಡ್ ಅಫ್ಕೋರ್ಸ್ ನಮ್ಮ ಬೈಜಾನ್ ಒಂದು ಸ್ಪೆಷಲ್ ರೋಲ್ ಮಾಡಿದ್ದಾರೆ ಈ ಸಿನಿಮಾಲಿ ಆ್ಯಕ್ಚುಲಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಇವ್ರನ್ನ ಅಣ್ಣ ಅಂತ ಕರೆಯಾಗೆ ಬೇಜಾರಾಗುತ್ತೆ ಯಾಕಂದರೆ ಎಲ್ಲರೂ ಒಂದು ಸೆಕೆಂಡ್ ಅಣ್ಣ ನೋಡ್ತಾರೆ ಇವರು ನಿನಗೆ ಅಣ್ಣ ಅಣ್ಣ ಅಂತ ಸೊ ಥ್ಯಾಂಕ್ ಯು ಸರ್ ಇಪ್ಪತ್ತೆರಡು ವರ್ಷ ಆದ್ರೂ ನಮ್ಗಿಂತ ಚಿಕ್ಕೋ ಥರ ಕಾಣಿಸ್ತಿದ್ದೀರಾ ಥ್ಯಾಂಕ್ ಯು ವೆರಿ ಮಚ್ ಇನ್ನು ಮೂವತ್ತು ವರ್ಷ ನೀವು ಹಿಂಗೆ ಏರಿ ನಾವು ಬಂದ ನಿಮ್ಗೆ ಕ್ಯಾರೆಕ್ಟರ್ ಮಾಡೋ ಥರ ಆಗ್ತೀವಾಗ ಮತ್ತೊಮ್ಮೆ ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಹೇಳ್ತೇನೆ ನಾನು ಮಾತನ್ನ ಮುಗಿಸ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಆಲ್ ಬೆಸ್ಟ್